ಸರ್, ಆಮೇಲೆ ಇನ್ನ ಫ್ಲಾಶ್ ಬ್ಯಾಕ್ ಇನ್ನೂ ಓಪನ್ ಆಗಿಲ್ಲ ಸೂರ್ಯವಂಶ ಸೀರಿಯಲ್ ಅಲ್ಲಿ. ಸೊ ಅನಿರುದ್ಧ್ ಸರ್ನೇ ಇನ್ನೊಂದು ಡಬಲ್ ರೋಲ್ ಅಲ್ಲಿ ಏನಾದ್ರು ನೋಡ್ಬೋದಾ?
ಸರ್, ಸಾಧ್ಯತೆಗಳು ಇದೆ. ಸೊ ಆಸ್ ಆಫ್ ನಾವು ಅವ್ರದ್ದು ಈಗ ಹೆಂಗೆ ಅಂತಂದ್ರೆ, ಈಗೇನ್ ಕತೆ ಹೋಗ್ತಾ ಇದೆಯಲ್ಲ, ಅವ್ರು ಹೌದಾ ಅಲ್ವಾ ಅನ್ನೋದೊಂದಿದೆ. ಈಗ ಅವ್ರು ಬಂದ್ಬಿಟ್ಟು ಏನೋ ನಾಟಕೀಯವಾಗಿ ಏನೋ ನಾಟಕ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಲಾಯರ್ ತಂದು ಸೇರ್ಸಿದ್ದಾರೆ, ಅವರಲ್ಲಿ ನಾಟಕ ಮಾಡ್ತಾ ಇದಾರೆ, ಅವ್ರಿಗೆ ಗೊತ್ತಿಲ್ಲದಂಗೆನೆ ನಾನು ಇದೇ ಮನೆಯವನೇನೋ ಅನ್ನೋ ಫೀಲ್ ಇದೆ. ಸೊ ಫಸ್ಟ್ ಈಗ ಅದು ಓಪನ್ ಆಗ್ಬೇಕು. ಇವ್ರ ಮನೆಯವರೇನ, ಇವು ಫ್ಲಾಶ್ ಬ್ಯಾಕ್ ಇದೇನಾ, ಗೊತ್ತಿಲ್ಲದಂಗೆ ಕೆಲವೊಂದು ಇನ್ಸಿಡೆಂಟ್ ಗಳಿರ್ತವೆ. ಇಲ್ಲ ನಾನು ಆತರ ಮಾಡಿದ್ನಲ್ಲ, ನಂದು ಅಲ್ಲಿ ಏನೋ ಇಟ್ಟಿದ್ನಲ್ಲ, ಆ ವಸ್ತು ಅಲ್ಲಿ ಏನೋ ಇಟ್ಟಿದ್ನಲ್ಲ ಅನ್ನೋದು ಇವ್ರಿಗೆ ಸಡನ್ ಆಗಿ ನೆನಪಾಗುತ್ತೆ. ಹೌದಾ, ನಾನ್ ನಾಟಕ ಮಾಡಕ್ ಬಂದಿದ್ದೇನೆ ಅಥವಾ ಆಕ್ಚುಲಿ ನಾನೇನಾ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇನ್ನೂ ಇದ್ದಾರೆ. ಈಗ ಹೆಂಗಾಗಿದೆ ಅಂತಂದ್ರೆ, ಒಂದು ಮನೆಯಲ್ಲಿ ಅಷ್ಟು ಕ್ಯಾರೆಕ್ಟರ್ ಇದಾವಲ್ಲ, ಅಜ್ಜಿ, ತಾತ, ಆಮೇಲೆ ಇಬ್ರು ತಂಗಿಂದ್ರು, ಆಮೇಲೆ ಸೋದರತ್ತೆ, ಸೋದರತ್ತೆ ಗಂಡ, ಆಮೇಲೆ ಆ ಕೆಲಸದವರು. ಹೆಂಗಾಗಿದೆ ಅಂದ್ರೆ ಒಂದು ಫ್ಯಾಮಿಲಿ ಆಗೋಗ್ಬಿಟ್ಟಿದೆ ಅದು. ಎಲ್ಲೋ ಅವಂಗೆ ಎಲ್ಲೋ ಒಂದ್ ಕಡೆ ನೆನಪರ್ತೆ, ಓ ನಮ್ ತಾಯಿ ಅಲ್ಲಿದ್ದಾರೆ, ಇದಲ್ಲ ನನ್ನ ಫ್ಯಾಮಿಲಿ, ಅಲ್ಲಿ ನನ್ನ ಫ್ಯಾಮಿಲಿ ಅನ್ನೋದು. ಯಾಕಂದ್ರೆ ಅಷ್ಟು ಒಗ್ಗು ಬಿಟ್ಟಿದ್ದಾರೆ ಫ್ಯಾಮಿಲಿಯವರು, ಅವನಿಗೆ ಆ ತರ ಪ್ರೀತಿ ಕೊಡ್ತಾ ಇದಾರೆ ಅವ್ರಿಗೆ. ಆಮೇಲೆ ಅವ್ನ್ ಮರ್ತೋಗ್ಬಿಟ್ಟಿದ್ದಾನೆ. ಕೆಲವೊಂದ್ಸರಿ ಎಲ್ಲೋ ಒಂದ್ ಇನ್ಸಿಡೆಂಟ್ ನಡೆದಾಗ ಆ ತಾಯಿ ನೆನ್ಸ್ಕೊತಾನೆ, ಸರಿನಾ? ಸೊ ಹಂಗ ಹೋಗ್ತಾ ಇದೆ. ಸೊ ಈಗ ನೀವು ಕೇಳಿದ್ದು ಯಾವ್ದು ಒಂದು 300 ವರ್ಷದ ಮುಂಚೆ ನಾವು ಬಿಗಿನಿಂಗ್ ಅಲ್ಲಿ ಏನ್ ತೋರಿಸಿದ್ವಿ ಅದೇ ಅಲ್ವಾ? ನೋಡೋಣ, ಫ್ಯೂಚರ್ ಅಲ್ಲಿ ಬರಬಹುದೇನೋ. ಯಾಕಂದ್ರೆ ನಾವು ಒಂದೇನೋ ಅದು ಈ ದೇವಿ ಮೈ ಮೇಲಿಂದ ಒಂದಿಷ್ಟು ಏನು ಚಿನ್ನದ ವಸ್ತುಗಳನ್ನ, ಆಭರಣಗಳನ್ನ ಕದ್ಕೊಂಡು ಹೋಗಿದಾರಲ್ಲ, ಸೊ ಅದು ಎಲ್ಲಿ ಹೋಯ್ತು ಅನ್ನೋದೊಂದು ಹೋಗ್ಬೋದು. ಸೊ ಸದ್ಯಕ್ಕೆ ಇವರು ಇದೇ ಮನೆಯವರ ಅನ್ನೋದು ಪಾಯಿಂಟ್ ಇಟ್ಕೊಂಡು ಹೋಗ್ತಾ ಇದೀವಿ. ಸೂರ್ಯವರ್ಧನ್ ಏನು ಬಂದಿದ್ದಾನೆ ನಾಟಕ ಮಾಡಕ್ಕೆ ಅಂತ ಬಂದು ಇವ್ನ್ ಇದೇ ಮನೆಯವನ ಅನ್ನೋದನ್ನ ತಗೊಂಡು ಹೋಗ್ತೀವಿ. ಮುಂದೆ ನೋಡೋಣ ಅದ್ ಕತೆ. ಅದು ಚೆನ್ನಾಗಿದೆ ಅದು. ಅದನ್ನು ಏನ್ ಗೊತ್ತಾ, ಅನಿರುದ್ಧ್ ಸರ್ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ, ಸರ್ ಅದು ಚೆನ್ನಾಗಿತ್ತು ಸರ್, ಅದು ಅದನ್ನೇ ಮಾಡೋಣ ಅನ್ನೋ ತರದಲ್ಲಿ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಮುಂದೆ.
ಸರ್, ನೀವು ಎಪಿಸೋಡ್ಸ್ ಎಲ್ಲ ಬರೀಬೇಕಾದಾಗ, ಯಾಕಂದ್ರೆ ಎಪಿಸೋಡ್ ಎಂಡಿಂಗ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಸ್ಟಾರ್ಟಿಂಗ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ನೀವು ಬ್ರೇಕ್ ಗಳು ಕೂಡ ನೀವು ಪ್ಲಾನ್ ಮಾಡ್ಬೇಕಾಗತ್ತೆ, ಯಾವಾಗ ಬ್ರೇಕ್ ಬರ್ಬೇಕಾಗತ್ತೆ ಅಂತೆಲ್ಲ ಸ್ಕ್ರಿಪ್ಟಿಂಗ್ ಟೈಮ್ ಅಲ್ಲಿ. ಸೊ ಅದೆಲ್ಲ ಹೇಗ್ ಮಾಡ್ತೀರಾ ಸರ್ ನೀವು?
ಸರ್, ಅದು ಏನ್ ಗೊತ್ತಾ, ಈಗ ಒಂದ್ ಸೀನು ಅಂತ ನಾವು ಶೂಟ್ ಮಾಡಿದ್ರೆ ಇದು ಸುಮ್ನೆ ಮಾಡ್ಕೊಂಡು ಹೋಗೋದಲ್ಲ ಸೀರಿಯಲ್ ಅಲ್ಲಿ. ಸೊ ಇದು ಇಲ್ಲಿ ಸ್ಟಾರ್ಟ್ ಆಗಿದೆ, ಇಲ್ಲಿ ಎಂಡ್ ಆಗ್ಬೇಕು. ಮತ್ತೆ ಇಲ್ಲಿ ಕ್ಯೂರಿಯಾಸಿಟಿ ನಾವು ಕೊಡ್ಲೇಬೇಕಾಗಿದೆ ಜನಕ್ಕೆ, ಅವಾಗ್ಲೇ ಕೂತ್ಕೊಂಡು ನೋಡೋದು. ಸೊ ಅದ್ರ ಪ್ಲಾನ್ ನೀಟಾಗಿ ಅದನ್ನ ಪ್ಲಾನ್ ಮಾಡ್ಕೊಂಡ್ಬಿಟ್ಟೆ ನಾವು ಶೂಟ್ ಮಾಡೋದು. ಇಲ್ಲಾಂದ್ರೆ ಸಪ್ಪೆ ಆಗೋಗ್ಬಿಡುತ್ತೆ, ಏನೋ ಬರ್ತಾ ಇದೆ, ಏನೋ ಬ್ರೇಕ್ ಬಂತು, ಅದಾದ್ಮೇಲೆ ನಾವ್ ಯಾಕೆ ನೋಡ್ಬೇಕು ಅನ್ನೋದು ಜನರ ತಲೆಯಲ್ಲಿ ಇರಬಾರ್ದು. ಏನೋ ಆಗ್ತಾ ಇದೆ, ಏನೋ ಆಗ್ತಿದೆ, ಏನೋ ಆಗ್ತಿದೆ, ಒಂಥರ ಅಡಿಕ್ಷನ್ ಮಾಡ್ಬೇಕು ಅನ್ನೋದ್ರು ಅಂದ್ರೂ ತಪ್ಪಾಗಲ್ಲ ಯಾರಿಗೆ, ಆಡಿಯನ್ಸ್ಗೆ. ಅಡಿಕ್ಷನ್ ಬೇಕಿಲ್ಲ ಸರ್, ಏನೋ ಒಂದು ಒಳ್ಳೆ ಕತೆ ಇದೆ ನೋಡಿ ಅನ್ನೋ ತರದಲ್ಲಿ.
ಸರ್, ಸೀರಿಯಲ್ ಅಂದ್ರೆ ಯೂಶಲಿ ಜನಕ್ಕೆ ಏನಂದ್ರೆ ಸ್ಲೋ ನರೇಷನ್ ಅಂತ. ಬಟ್ ಸೀರಿಯಲ್ ವರ್ಕ್ಗಳು ಕೂಡ ಸ್ಲೋ ಆಗಿರುತ್ತಾ ಅಥವಾ ಫಾಸ್ಟ್ ಆಗಿರುತ್ತಾ?
ಇಲ್ಲ, ನಮ್ಮ serial compare to cinema serial work ತುಂಬಾ ಫಾಸ್ಟ್ ಆಗಿರುತ್ತೆ ಸರ್.
ಯಾಕಂದ್ರೆ ನಾವು ಈಗ ನೋಡಿ, ಒಂದು ಶೆಡ್ಯೂಲ್ ಬ್ರೇಕ್ ಅಂತ ಮಾಡಿದ್ಮೇಲೆ ನಾವು ಖಾಲಿ ಇರಲ್ಲ.
ಹ್ಮ್ ಹ್ಮ್
ಈ ಕಲಾವಿದರ ತರ ನಾವು ಖಾಲಿ ಕುತ್ಕೊಳಕ್ಕಾಗಲ್ಲ. ನಮ್ದು ಪ್ಲಾನಿಂಗ್ ಏನಿದೆಯಲ್ಲ, ಈ 15 ದಿವಸದಿಂದ 20 ದಿವಸ ನಾವೇನ್ ಶೂಟಿಂಗ್ ಮಾಡ್ತೀವಿ, ಆ 10 ದಿವಸದಲ್ಲಿ ನಮ್ದು ಪ್ಲಾನಿಂಗ್ ಓಡ್ತಾ ಇರುತ್ತೆ. ನಮಗ್ ಬ್ರೇಕ್ ಇರಲ್ಲ.
ಹ್ಮ್ ಹ್ಮ್
ಪ್ಲಾನಿಂಗ್ ಇರುತ್ತೆ, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಎಷ್ಟ್ ಮಾಡ್ಬೇಕು, ಎಲ್ಲೆಲ್ಲಿ ಶೂಟ್ ಮಾಡ್ಬೇಕು, ಅಥವಾ ಹೆಂಗ್ ಡೈಲಾಗ್ ಹೇಳಿಸ್ಬೇಕು, ಏನ್ ಗೆಟಪ್ಗಳು, ಕೆಲವೊಂದ್ಸರಿ ಗೆಟಪ್ಗಳು ಬರ್ತವೆ, ಕಾಸ್ಟ್ಯೂಮ್ಗಳೇನು, ಅದೆಲ್ಲ ಪ್ಲಾನ್ ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಪ್ಲಾನ್ ಮಸ್ಟ್ ಅಂಡ್ should ಮಾಡ್ಲೇಬೇಕು.
ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಈಗ ನೋಡಿ, ಒಂದು ಎಪಿಸೋಡ್ ಇದು ಡೈಲಿ, ಇದು ಡೈಲಿ ಹೋಗ್ತಾನೆ ಇರುತ್ತೆ ಎಪಿಸೋಡ್. ಸಿನಿಮಾ ಅಲ್ಲ, ಹೌದಪ್ಪ, ಒಂದ್ಸರಿ ಮಾಡ್ಬಿಟ್ ಬಿಟ್ಬಿಟ್ರೆ ಮುಗ್ದೋಯ್ತು ಅನ್ನೋ ತರದಲ್ಲಿ. ಇದು ಹಂಗಲ್ಲ, ಡೈಲಿ ಬ್ರೆಡ್ ಇದು ಹೋಗ್ತಾನೆ ಇರ್ಬೇಕು ನಮ್ದು. ಸೊ ಹಂಗಾಗಿ ನಮಗ್ ಬ್ರೇಕ್ ಇರಲ್ಲ, ನಾವು ಅದನ್ನ ಪ್ಲಾನ್ ಮಾಡ್ತಾನೆ ಇರ್ತೀವಿ, ಹೋಗ್ತಾ ಇರ್ತದೆ. ಇದು ಹಿಂಗಾದ್ರೆ ಹೇಗೆ, ಇದು ಕತೆ ಇಲ್ಲಿ ಇಲ್ಲಿ ಎಂಡ್ ಆಗಿದೆ, ಇವ್ರದ್ದೇನಾದ್ರು ಸ್ಲೋ ಆಯ್ತಾ, ಜನ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ. ಕೆಲವೊಂದ್ಸರಿ ಈಗ ನೋಡಿ, ಈಗ ಮುಂಚೆ ಆದ್ರೆ ಪರವಾಗಿಲ್ಲ, ಇವಾಗ ಸೋಷಿಯಲ್ ಮೀಡಿಯಾ ಅದು ತುಂಬಾ ಸ್ಟ್ರಾಂಗ್ ಇದೆ. ನಾವೇನಾದ್ರೂ ನಿರ್ದೇಶಕನಿಂದ ಹಿಡಿದ್ಬಿಟ್ಟು, ಅಲ್ಲ, ನಿರ್ದೇಶಕರಿಗೆ ಆಲ್ಮೋಸ್ಟ್ ಬೈಯೋದು, ಏನ್ ಅಳಿಸ್ತೀರಾ, ಏನ್ ನಗಿಸ್ತೀರಾ, ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ನಿರ್ದೇಶಕಂಗೆ ಬರ್ತಾರೆ.
ಹೌದೌದು.
ಸರಿನಾ? ಸೊ ಹಂಗಾಗಿ ನಾವು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಈಗ ಮೀಡಿಯಾ ನೋಡ್ಬಿಟ್ಟು ಕೆಲವೊಂದ್ಸರಿ ಏನ್ ಗೊತ್ತಾ, ಓ, ಹೌದಾ, ಇಷ್ಟೆಲ್ಲ ಬ್ಯಾಡ್ ಕಮೆಂಟ್ಸ್ ಬರ್ತಿದೆಯಲ್ಲ, ಎಲ್ಲ ಇದು ಚೇಂಜ್ ಮಾಡ, ಒಂಥರ ಮಿರರ್ ಆಗ್ಬಿಟ್ಟಿದೆ ಸರ್ ನಮ್ಗದು. ಸರಿನಾ? ಈಗ ಮಿರರ್ ಆಗ್ಬಿಟ್ಟಿದೆ. ಸೊ ಅದ್ರ ಅವ್ನ್ ಕೇಳಿ ಅಂತಲ್ಲ, ಕೆಲವೊಂದು ಕರೆಕ್ಷನ್ಸ್ ಅವರೇ ಹೇಳ್ತಾರೆ. ಸೊ ಹಂಗಾಗಿ ಅದ್ರ ಪ್ರಕಾರನೂ ಹೋಗುತ್ತೆ, ಒಂದಿಷ್ಟು ಪ್ರಿಪರೇಷನ್ ನಾವು ಮಾಡ್ಕೋತೀವಿ.
ಇತ್ತೀಚೆಗೆ ಸೀರಿಯಲ್ಗಳ ಮೇಲೂ ಕೂಡ ಮೀಮ್ಸ್ಗಳು ಶುರುವಾಗಿದೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಾ, ಅದು ಆಲ್ಮೋಸ್ಟ್ ಕೆಲವೊಂದು ತಪ್ಪುಗಳಾಗಿರ್ತವೆ. ಏನ್ ಗೊತ್ತಾ, ಜನ ಚೇಂಜ್ ಕೇಳ್ತಾರೆ, ಕೆಲವೊಬ್ರು, ಎಲ್ರು ಅಲ್ಲ ನಾನು ಹೇಳ್ತಿರೋದು. ಚೇಂಜ್ ಕೇಳ್ತಾರೆ ಜನ. ಏನ್ ಗೊತ್ತಾ, ಜನ ಚೇಂಜ್ ಕೇಳ್ತಾರೆ ಅನ್ನೋದು ಅರ್ಥ ಇಲ್ಲ. ಯಾಕಂದ್ರೆ ನಾವ್ ಏನ್ ತೋರಿಸ್ತೀವಿ ಜನಕ್ಕೆ ಅದನ್ನ ಅವ್ರು ನೋಡ್ತಾರೆ. ಒಳ್ಳೆ ರೀತಿಯಲ್ಲಿ ತೋರಿಸಿದ್ರು ನೋಡ್ತಾರೆ, ಈಗ ನೋಡ್ತಾರೆ. ಕೆಟ್ಟದಾಗ ಅಂತಂದ್ರೆ ಇನ್ the sense ಏನೋ ಬ್ಯಾಕ್ ಗ್ರೌಂಡ್ ಏನೋ ಇಟ್ಕೊಂಡು ಎಲ್ಲೆಲ್ಲೋ ಶೂಟ್ ಮಾಡ್ಬಿಡೋದು, ಏನೇನೋ ಮಾಡ್ಬಿಡೋದು, ಆಲ್ಮೋಸ್ಟ್ ಮಾಡಲ್ಲ. ಕೆಲವೊಂದ್ಸರಿ ಆಗಿರುತ್ತೆ, ಏನೋ ಆರ್ಟಿಸ್ಟ್ ಅಭಾವದಿಂದನೋ ಅಥವಾ ನಮ್ದೇನೋ ಲೈಟ್ ಹೋಗ್ತಾ ಇರುತ್ತೆ, ಆವಾಗ ಏನೋ ಒಂದಿಷ್ಟು ತಪ್ಪುಗಳಾಗಿರ್ತವೆ. ಆಮೇಲೆ ಇನ್ನೊಂದು, ಆಲ್ಮೋಸ್ಟ್ ಸೀರಿಯಲ್ಸ್ಗಳು ಫೀಮೇಲ್ ಓರಿಯೆಂಟೆಡ್ ಕತೆ ಆಗಿರೋದ್ರಿಂದ ಅವ್ರನ್ನ ಹೀರೋಯಿಸಮ್ಗೆ ಅಂತ ನಾವು ಸಿನಿಮಾ ತರದಲ್ಲಿ ಅವ್ರನ್ನ ಎದ್ದೇಳ್ಸಕ್ ನೋಡ್ತೀವಿ. ಆವಾಗ ಕೆಲವೊಂದ್ ಏನ್ ಗೊತ್ತಾ, ನಮ್ ಬಜೆಟ್ ಪ್ರಕಾರ ನಾವು ಫೈಟ್ಗಳು ಮಾಡ್ಸೋದು, ಸಣ್ಣ ಏನೋ ಸ್ಟಂಟ್ಗಳು ಮಾಡ್ಸೋದು ಮಾಡಕ್ ಹೋಗ್ತೀವಿ. ಸೊ ಅವಾಗ ಏನಾಗುತ್ತೆ, ಸಿನಿಮಾ ಸ್ಟಂಟ್ಗಳೇ ಬೇರೆ, ಸೀರಿಯಲ್ ಸ್ಟಂಟ್ಗಳೇ ಬೇರೆ. ಸಿನಿಮಾದಲ್ಲಿ ಏನಾಗುತ್ತೆ, ಅದಕ್ಕೆ ಅಂತ ಒಂದು ಬಜೆಟ್ ಇರುತ್ತೆ, ಅವರೆಲ್ಲ ಮಾಸ್ಟರ್ಗಳಂತ ಇರ್ತಾರೆ, ಸರಿನಾ? ಅವ್ರು ಮಾಡಿಸಿದಾಗ ಅದು ಓಕೆ, ಏ ಸೂಪರ್ ಅನ್ನೋ ತರದಲ್ಲಿ ಇರುತ್ತೆ. ಇಲ್ಲಿ ನಮ್ಗೆ ಬಜೆಟ್ ಕಡಿಮೆ ಇರೋದ್ರಿಂದ ಎಲ್ಲ ನಾವೇ ಮಾಡ್ಬೇಕು.
ಹ್ಮ್ ಹ್ಮ್
ಸೊ ಅದೊಂಚೂರು ಆಭಾಸ ಆಗಿರುತ್ತೆ ಎಲ್ಲೋ ಒಂದ್ ಕಡೆ. ಯಾಕಂದ್ರೆ ಏನೋ ಜಂಪ್ ಹೊಡೆಯೋದಾಗ್ಲಿ, ಇದಾಗಿರ್ಲಿ, ನೇತಾಡೋದಾಗಿರ್ಲಿ, ಅದು ಸಮಂಜಸ ಅನ್ಸಲ್ಲ. ಯಾರೋ ಎಲ್ಲಿಂದನೋ ಜಂಪ್ ಮಾಡೋದು ಅದೆಲ್ಲ ಫಿಲ್ಮ್ ನಲ್ಲೂ ಅದಕ್ಕಿಂತ ಡಬಲ್ ಜಂಪ್ ಮಾಡಿರ್ತಾರೆ, ನಮ್ಗೆ ಏನ್ ಅನ್ಸಲ್ಲ. ಯಾಕಂದ್ರೆ ಅದು ಪ್ರಾಪರ್ ಎಕ್ವಿಪ್ಮೆಂಟ್ಸ್ ಇರುತ್ತೆ, ಒಂದು ಬಜೆಟ್ ಇರುತ್ತೆ, ಅದಕ್ಕೆ ಆದ ಕೆಲವೊಂದು ಮಾಸ್ಟರ್ಗಳು ಇರ್ತಾರೆ. ಸೊ ನಮ್ಗೆ ಅದು ಆಭಾಸ ಅನ್ಸಲ್ಲ. ಫಾರ್ ಎಕ್ಸಾಂಪಲ್, ಈಗ ಬಾಹುಬಲಿಯಲ್ಲಿ ಹೋಗ್ಬಿಟ್ಟು ಆನೆ ರಪ್ಪ ಅಂತ ಕೂತ್ಕೊಂಡ್ಬಿಟ್ಟು ಹಿಂಗ್ ಹೊಡಿತಾನೆ ಅವ್ನು. ಅದೇ ನಮ್ ಸೀರಿಯಲ್ ಕೊಟ್ರೆ ಮಾಡಬಹುದು, ಅದಕ್ಕೆ ಅದೊಂದು ಬಜೆಟ್ ಬೇಕು, ಮಾಸ್ಟರ್ಗಳಿದ್ರೆ ಮಾತ್ರ ಅದು ಸಾಧ್ಯ. ಈಗ ನಾವು ಸೀರಿಯಲ್ ಮಾಡಿದ್ರೆ ಏನ್ ಅನ್ಸುತ್ತೆ ಹೇಳಿ ಅದು?
ಹೌದು, ಆ VFX.
ಅವ್ನಿಗೆ ಎಬ್ರುಕೊಂಡ್ ಎಬ್ರುಕೊಂಡ್ ಹಂಗ್ ಮಾಡಿ ಹಿಂಗ್ ಮಾಡಿ ಹಂಗ್ ಮಾಡಿ ಹೋಗ್ಬಿಟ್ಟು ಅದು ಅಸಹ್ಯವಾಗಿ ಇರುತ್ತೆ. ಸೊ ಹಂಗಾಗಿ ಮೆಮೀಸ್ಗಳು ಬರೋದು ಹಿಂಗೆ.
ನಾನು ರೀಸೆಂಟ್ ಆಗಿ ಯಾವ್ದೋ ಒಂದು ನೋಡಿದ್ದೆ, ಅದನ್ನ ಹೇಳಿದಲ್ಲ, ಫಿಮೇಲ್ ಓರಿಯೆಂಟೆಡ್ ಇರೋದ್ರಿಂದ ಹೀರೋಯಿನ್ ರೌಡಿಗಳು ಹೊಡಿತಾರೆ, ಸರಿನಾ? ಇಬ್ರು ರೌಡಿಗಳನ್ನ ಅವ್ಳು ಒಂದೇ ಕೈಲಿ ಹಿಡ್ಕೊಂಡ್ಬಿಟ್ಟು ಹೇಳ್ಕೊಂಡು ಹೋಗೋದು, ಅದು ಇಂಪಾಸಿಬಲ್.
ಹೌದು.
ಸರ್, ಸಿನಿಮಾದಲ್ಲಿ ಹಂಗಾಗಲ್ಲ, ಸಿನಿಮಾದಲ್ಲಿ ಹಂಗಾಗಲ್ಲ. ಅದಕ್ಕೇನೋ ಒಂದು ಪ್ರಾಪರ್ ಏನೋ ಒಂದ್ ಮಾಡ್ಬಿಟ್ಟು ಮಾಡಿರ್ತಾರೆ. ನಮ್ ಸೀರಿಯಲ್ ಅದು ಆಭಾಸ ಅನ್ಸೋದು, ಅದೇ ಮೆಮೀಸ್ ಆಗೋದು ಅಷ್ಟೇ.
ಸರಿ ಸರ್, ಈ ಸೀರಿಯಲ್ ಅಲ್ಲಿ ನಿಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್, ಅಸೋಸಿಯೇಟ್ ಡೈರೆಕ್ಟರ್ಸ್ ಅವ್ರ ಪಾತ್ರ ಹೇಗೆ ಸರ್?
ಸರ್, ತುಂಬಾ ಈಗ ಡೈರೆಕ್ಟರ್ ಎಷ್ಟು ಇಂಪಾರ್ಟೆಂಟು ಅವರು ಅಷ್ಟೇ ಇಂಪಾರ್ಟೆಂಟ್ ಆಗ್ತಾರೆ. ಯಾಕಂದ್ರೆ ನಮ್ಮ ಎಡಗೈ ಬಲಗೈ ಅವರು, ಕೈ ಕಾಲು ಈಗಿಲ್ದೆ ಮನುಷ್ಯ ಏನ್ ಗೊತ್ತಾ, ತುಂಡಾಗ್ಬಿಡ್ತಾನೆ ಮನುಷ್ಯ. ಎರಡು ಕೈನೂ ಇಲ್ಲ ಎರಡು ಕಾಲು ಇಲ್ಲ ಅಂದ್ರೆ ಮನುಷ್ಯ ತುಂಡು. ಸರಿ, ನಾ ನಡಿಯಕ್ಕೂ ಆಗಲ್ಲ, ಹಬ್ಬ ಬಂದ್ರೆ ತಲೆ ಓಡಿಸ್ಬೋದು, ಕೈ ಕಾಲಿಲ್ಲ ಅಂದ್ರೆ ಅವನು ಅಪೂರ್ಣ ವ್ಯಕ್ತಿ. ಸೊ ಅಸಿಸ್ಟೆಂಟು, ಅಸೋಸಿಯೇಟು, ಪ್ರೋಗ್ರಾಮರ್ ಏನಿದಾರಲ್ಲ ಅವ್ರು ಇದ್ರೆ ಮಾತ್ರ ಒಬ್ಬ ಡೈರೆಕ್ಟರ್ ಪರಿಪೂರ್ಣವಾದ ಡೈರೆಕ್ಟರ್. ಸೊ ಅವ್ರದ್ದು ಏನ್ ಗೊತ್ತಾ, ನಮ್ ತಲೆಯಲ್ಲಿ ಓಡ್ತಿರೋದು ಬೇರೆ ಓಡ್ತಾ ಇರುತ್ತೆ. ಲೊಕೇಶನ್ ಹಿಂಗೆ ಹಿಂಗ್ ಶೂಟ್ ಮಾಡೋಣ, ಹಂಗ್ ಮಾಡೋಣ, ಹಿಂಗ್ ಮಾಡೋಣ, ಹಿಂಗ್ ಕ್ರಿಯೇಟಿವಿಟಿ ಅನ್ನೋ ತರದಲ್ಲಿ ಈಗ ಬರುತ್ತೆ ನೋಡಿ, ಕಾಸ್ಟ್ಯೂಮ್ ಅಂತ ಬರುತ್ತೆ, ಆಮೇಲೆ ಅವ್ರಿಗೆ ಏನು ಡೈಲಾಗ್ ಕೊಡೋದಂತ ಬರುತ್ತೆ, ಸರಿನಾ, ಪ್ರೋಗ್ರಾಮ್ ಅಂತ ಇರುತ್ತೆ. ಅವ್ರ ಡೇಟ್ಸ್ ಗಳನ್ನ ತಗೊಂಡು ಅದನ್ನ ಪ್ರೋಗ್ರಾಮ್ ನ ಫೈನಲೈಸ್ ಮಾಡ್ಕೊಂಡು ಡಿವೈಡ್ ಮಾಡ್ಕೊಂಡು ಅದೇನಿರುತ್ತಲ್ಲ, ಪೋಸ್ಟ್ ಪ್ರೊಡಕ್ಷನ್ ಆಗಿರ್ಲಿ, ಅಲ್ಲಿ ಅವ್ರದ್ದು ಇರುತ್ತೆ. ಯಾಕಂದ್ರೆ ಡಬ್ಬಿಂಗ್ ಮಾಡಿಸ್ತಾರೆ ಹೋಗ್ಬಿಟ್ಟು, ಏನೋ ಕರೆಕ್ಷನ್ಸ್ ಗಳಿದ್ರೆ ನಮ್ ಮಾಡಿಸ್ತಾರೆ. ಸೊ ಅವ್ರಿಲ್ದೆ ಒಬ್ಬ ಡೈರೆಕ್ಟರ್ ಅಪೂರ್ಣ, ಪರಿಪೂರ್ಣ ಅಲ್ಲ ಅವನು. ಅಸಿಸ್ಟೆಂಟ್ ಡೈರೆಕ್ಟರ್, ಅಸೋಸಿಯೇಟ್, ಪ್ರೋಗ್ರಾಮ್ ಇಲ್ಲ ಅಂದ್ರೆ ಇಲ್ಲ, ಡೈರೆಕ್ಟರ್ ಇಲ್ವೇ ಇಲ್ಲ. ಅದು ಸಿನಿಮಾನೇ ಆಗಿರ್ಬೋದು ಅಥವಾ ಸೀರಿಯಲ್ಲೇ ಆಗಿರ್ಬೋದು.